ದೊಡಮ್ಮ, ದೊಡಮ್ಮ. ಓ ಸೂಜಿ, ಬಾರೇ, ಬಾ ಬಾ. ಹಾ, ಏನಿವತ್ತು ಸೀರೆ ಗೀರೆ ಉಡ್ಕೊಂಡು ಜೋರಾಗಿದೀಯಾ? ಹಾ, ಏನ್ ಸಮಾಚಾರ? ಬಾ ಕುಕ ಬಾ. ಅಯ್ಯೋ, ನಿನಗೇನ್ ಗೊತ್ತಿಲ್ವೇನ್ ದೊಡಮ್ಮ, ನಾನು ಅದು ಮದ್ವೆ ಕರಿಯಕ್ ಬಂದಿದ್ದೀನಿ ನಿಮ್ಮೆಲ್ರೂ. ಸೀತಾ ಎಲ್ಗೋದ್ಲು? ಅವಳು ಇಲ್ಲೆಲ್ಲ ಅಲ್ಲೆಲ್ಲ ಹೊರಗಿದ್ಲಮ್ಮ. ಹ್ಮ್, ಇರ್ಲಿಲ್ವ ಅಲ್ಲಿ? ಅದೇ ನನ್ನ ಮೊಮ್ಮಗುನ ಆಟ ಆಡಿಸ್ತಿದ್ಲು ಹೊರಗೆ, ಎಲ್ಲನ ಕರ್ಕೊಂಡು ಹೋದ್ಲ ಏನು? ಹೌದಾ? ನಾನು ಅವಳನ್ನು ಕರ್ಕೊಂಡು ಊರಾಗೆ ಎಲ್ರಿಗೂ ನನ್ನ ಮದ್ವೆಗೆ ಹೇಳ್ ಬರೋಣ ಅಂತನ ಬಂದೆ. ಹೌದಾ, ಬತ್ತಾಳಿರು. ಹ್ಮ್, ಏನು ಸೀರೆ ಉಡ್ಕೊಂಡು ಮಿಂಚ್ತಾ ಇದೆಯಮ್ಮ, ಮದುಮಗಳ ಕಳೆ ಎದ್ದು ಕಾಣ್ತಾ ಐತಿ. ಹ್ಮ್, ಜಡೆ ಒಂದು ಎರಡು ಕಟ್ಕೆಮ್ಮ ಬದಲು ಒಂದೇ ಕಟ್ಕೊಂಡಿದ್ರೆ ಚೆನ್ನಾಗಿರೋದಮ್ಮ ಇನ್ನನ. ಹಾ. ಅಯ್ಯೋ ಹೋಗ್ ದೊಡಮ್ಮ, ನನಗೆ ಎರಡು ಜಡೆ ಅಂದ್ರೇನೆ ಇಷ್ಟ. ಹಾ, ನನಗೆ ಒಂದ್ ಜಡೆ ಆದ್ರೆ ಚೆನ್ನಾಗ್ ಕಾಣಿಸಲ್ಲ, ನನಗೆ ಇಷ್ಟನೂ ಆಗಲ್ಲ ಅದು. ಹಾ, ಅದಕ್ಕೇನೆ ಎರಡು ಜಡೆನೇ ಇರ್ಲಿ ಅಂತ ಕಟ್ಕೊಂಡಿದೀನಿ. ಸರಿ ಅಮ್ಮ, ಮದ್ವೆ ದಿವಸನಾದ್ರೂ ಒಂದ್ ಕಟ್ಕೆ, ಹಾ, ಎರಡು ಕಟ್ಕೆ ಮಕ್ ಹೋಗ್ಬೇಡ, ಸಣ್ಣ ಹುಡುಗರು ಕಟ್ಕೊಂಡಂಗೆ. <laughs> ಸರಿ ಆಯ್ತು ಬಿಡು, ನಮ್ಮಮ್ಮ ಇನ್ನೂ ಹಿಂಗೆ ಹೇಳ್ತಿತ್ತು. ಹಾ, ಮದ್ವೆ ದಿವಸ ಒಂದೇ ಜಡೆ ಹಾಕಂತೀನಿ, ಇವತ್ತು ಎದ್ರು ಇರ್ಲಿ ಅಂತೇಳಿ ಎರಡು ಹಾಕೊಂಡಿದೀನಿ. ಹಾ, ಎಲ್ಲಿ ಜಿಲೇಬಿ ಅಕ್ಕ ಎಲ್ಗೋದ್ರು ಕಾಣಿಸ್ತಾ ಇಲ್ಲ? ಸುಜಿ, ಏನು ಸುಜಿ ಮಿಂಚ್ತಾ ಇದೆಯಲ್ಲ ಇವತ್ತು ಸೀರೆ ಉಡ್ಕೊಂಡು? ಹಾ, ನಾಳೆಗೆ ನಮ್ಮ ಮದ್ಲಿಂಗ್ರು. ಅಯ್ಯೋ ಹೋಗಕ್ಕ, ಹ್ಮ್ ರೇಗಿಸ್ಬೇಡ, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಸೀರೆ ಉಡ್ಕೊಂಡು. ಅಯ್ಯೋ, ನನಗೆ ಸೀರೆನೂ ಉಡ್ಕೊಂಬಕ್ಕೆ ಬರಲ್ಲ. ಹ್ಞೂ ಕಣೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ. ಹಾ, ಮದುಮಗಳ ಕಳೆ ಎದ್ದು ಕಾಣಿಸ್ತಾ ಐತಿ. ಹ್ಮ್, ಮದ್ವೆ ಇನ್ನೇನು ಹತ್ರಕ್ಕೆ ಬಂತು, ನಾಳೆ ನಾಡಿದ್ದು ಅನ್ನು ಮದ್ವೆ. ಹಾ, ಹ್ಞೂ ಜಿಲೇಬಿ ಅಕ್ಕ, ಅದಕ್ಕೆ ನಿಮ್ಗೆಲ್ರಿಗೂ ಹೇಳ್ಬಿಟ್ಟು ಆ, ಓ, ಮತ್ತೆ ಇನ್ನು ಯಾರ್ಯಾರಿಗೋ ಎಲ್ಲರಿಗೂ ಕರಿಯಕ್ಕೆ ಹೇಳಿದಾರೆ ನಮ್ಮಮ್ಮ. ಎಲ್ರೂ ಕರೆದ್ ಬಾ, ಸೀತನ್ ಕರ್ಕೊಂಡು ಹೋಗಿ ಜೊತೆಗೆ ಅಂತ ನಾ ಹೇಳಿದ್ರು, ಅದಕ್ಕೆ ಬಂದೆ. ಹಾ, ನೀವು ಎಲ್ಲರೂ ಆಮೇಲೆ ಶಿವಣ್ಣ ಎಲ್ರೂ ಕರ್ಕೊಂಡು ತಪ್ಪದೆ ಬರಬೇಕು. ಸರಿ ಆಯ್ತು ಕಣೆ ಸುಜಿ, ಬಂದೇ ಬರ್ತೀವಿ ಹೇಳು. ಹಾ, ಸೀತಾ ಬತ್ತಾಳೆ ಇರು, ಪಾಪನ್ ಕರ್ಕೊಂಡು ಹೋದ್ಲು ಕರ್ಣನ ಆಹಾ, ಆಟ ಆಡ್ಸಕ್ಕೆ ಅಂತನ ಎಲ್ಲೋದ್ಲೋ ಏನೋ ಗೊತ್ತಿಲ್ಲ. ಆಗೋ ಬಂದೇ ಬಿಟ್ಲಲ್ಲ ಸೀತಾ, ಬಾರೇ, ನೀನ್ ನೋಡ್ಕೊಂಡು ಸೂಜಿ ಬಂದವಳೆ ಮದ್ವೆ ಕರಿಯಕ್ಕೆ. ಎಲ್ಲಿ ಕರ್ಣ? ಅದಕ್ಕೆ ದೇವಸ್ಥಾನದ ಹತ್ರ ಹುಡುಗರೆಲ್ಲ ಆಟ ಆಡ್ತಾ ಇದ್ರು, ಅಲ್ಲೇ ಆಟ ಆಡ್ತೀನಿ ಅಂದ, ಅದಕ್ಕೆ ಅಲ್ಲೇ ಬಿಟ್ಟು ಬಂದೆ ನಾನು. ಹಾ, ಏನ್ ಸುಜಿ ಮದ್ವೆ ಕರಿಯಕ್ ಬಂದ? ಹ್ಞೂ ಕಣೆ ಸೀತಾ, ಬಾ ಹೋಗಿ ಎಲ್ರನ್ನೂ ಕರ್ದ್ ಬರೋಣ ಮದ್ವೆಗೆ. ಹೌದಾ, ಸರಿ ಆಯ್ತು ಬಾ ಹೋಗೋಣ. ಒಬ್ಳಿಗೆ ಹೋಗಕ್ಕೆ ನಾಚಿಕೆ ಆಗುತ್ತೇನೋ. ಹೌದು ಕಣೆ ಸೀತಾ, ಒಬ್ಳೇ ಅವಳು ಊರಾಗೆಲ್ಲ ಎಲ್ರನ್ನೂ ಕರಿಬೇಕು ಅಂದ್ರೆ ನಾಚಿಕೆ ಆಗ್ದಂಗಿರುತ್ತಾ? ಹೋಗು ಜೊತೆಗೆ ನೀನು, ನೀನು ಆ ಫ್ರೆಂಡ್ ತಾನೆ, ಹೋಗಿ ಕರ್ಕೊಂಡೋಗಿ ಎಲ್ರಿಗೂ ಹೇಳ್ ಬರೋಗ್ರಿ. ಹ್ಞೂ ಕಣಮ್ಮ ಬಾ, ನಿನ್ ಮದ್ವೆ ಸೆಟ್ ಆದಾಗ ನಾನು ಬರ್ತೀನಿ ನಿನ್ ಜೊತೆಗೆ ಕರಿಯಕ್ಕೆ. ಹ್ಮ್, ಅದ್ಲು ಬದ್ಲು ಮಾಡ್ಕಮ್ಮನ. ಈಗ ನೀನು ನನ್ ಜೊತೆಗೆ ಬಾ, ಆಮೇಲೆ ನಿನ್ ಮದ್ವೆ ಫಿಕ್ಸ್ ಆದಾಗ ನಾನ್ ನಿನ್ ಜೊತೆಗೆ ಬರ್ತೀನಿ ಅಷ್ಟೇನೆ. ಆಹಾಹಾಹಾ, ನನ್ ಮದ್ವೆ ಕರಿಯಕ್ಕೆ ನೀನ್ ಇಲ್ಲೆಲ್ಲಮ್ಮ ಇರ್ತೀಯ, ನೀನು ನಿನ್ ಗಂಡನ ಮನೆಗೆ ಇರ್ತೀಯ. ಹಾ, ಹೇಳದ್ ನೋಡಿ ಹೆಂಗ್ ಹೇಳ್ತಾ ಇದ್ದಾಳೆ. ಅಯ್ಯೋ, ನಿನ್ ಮದ್ವೆಗೆ ಒಂದ್ ಎರಡ್ ದಿವಸ ಮುಂಚೆಲೆ ಬರ್ತೀನಿ ತಗೋ, ಹೆಂಗು ನನ್ ತವ್ರ ಮನೆಗೆ ಬಂದಂಗೂ ಆಗುತ್ತೆ, ನಿನ್ ಮದ್ವೆಗೆ ಬಂದಂಗೂ ಆಗುತ್ತೆ. ಹಾ, ಮುಂಚೆನೆ ಹೇಳು, ಬೇಗನೆ ಬರ್ತೀನಿ. ಅವಾಗ ನಾನು ನಿನ್ ಜೊತೆಗೆ ಎಲ್ರನ್ನೂ ಕರಿಯೋಕ್ಕೂ ಬರ್ತೀನಿ, ನಿನ್ ಜೊತೆಗೆ ಯಾವಾಗ್ಲೂ ಮದ್ವೆ ಮುಗಿಯೋವರೆಗೂ ಇದ್ದೇ ಇರ್ತೀನಿ. ನೀನೇ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಈಗ ಬಾ ನನ್ ಜೊತೆಗೆ. ಸರಿ ಆಯ್ತು ಬಾ ಹೋಗೋಣ.
ಮತ್ತೆ ನಾನು ಹೋಗಿ ಗುಡಿಯಾಗ ಆಟ ಆಡ್ತಾ ಇದ್ದಾನಂತೆ ಪಾಪ, ಹೋಗಿ ಕರ್ಕೊಂಬರ್ತೀನಿ. ನೀವು ಊಟ ಮಾಡಂಗಿದ್ರೆ ಊಟ ಮಾಡ್ರಿ. ಏ ಈಗೇನು ಊಟ ಬೇಡ, ಹೋಗ ಅವನು ಕರ್ಕೊಂಬರಕು ಪಾಪನ. ಅವನು ನನ್ನ ಜೊತೆಗಾದ್ರೆ ಉಮ್ತಾನ ಒಂದಿಟ್ಟು, ಅವ್ನು ಬಂದ್ಮೇಲೆ ಉಮ್ತೀನಿ, ಹೋಗಿ ಕರ್ಕೊಂಬರಕ್ ಜಲ್ದು. ಸರಿ ಅತ್ತೆ ಆಯ್ತು. ಏ ಸೀತಾ ಭಾರಿ. ಏ ಹೋಗಿ, ಇವ್ರ ಮನೆ ಹತ್ರ ನಾನು ಬರಲ್ಲ, ನಾನು ಇಲ್ಲೇ ನಿಂತ್ಕೊಂಡಿರ್ತೀನಿ, ನೀನೇ ಕರ್ದ್ ಬಾ. ಬೇರೆಯವ್ರ ಮನೆ ಹತ್ರ ಬರ್ತೀನಿ, ನಾನು ಇಲ್ಲಿಗೆ ಮಾತ್ರ ಬರಲ್ಲ. ಅಯ್ಯೋ ಬಾರಿ, ಏನು ಆಗಲ್ಲ ಬಾ. ಇಲ್ಲ ನಾನು ಇಲ್ಲೇ ನಿಂತ್ಕೊಂಡಿರ್ತೀನಿ, ನೀನು ಒಬ್ಳೇ ಹೋಗಿ ಕರ್ದ್ ಬಾ. ಅಯ್ಯೋ ಏನು ಆಗಲ್ಲ, ನೀ ಹಳೆ ದ್ವೇಷ ಎಲ್ಲ ನಾ ಮರ್ತ್ ಬಿಡು ಬಾ. ಇಲ್ಲಿ ಗೌರಿ ಅಕ್ಕ, ಅವ್ರ ಯಜಮಾನ್ರು, ಆಮೇಲೆ ಅವ್ರ ಅಜ್ಜಿ ಐತೆ, ಕರ್ದ್ಬಿಟ್ಟು ಹೋಗೋಣ ಬಾ. ನನ್ನ ಜೊತೆ ಬಂದಿದ್ಯಾ, ಅಲ್ಲಿ ನಿಂತ್ಕೊಂಡ್ರೆ ಹೆಂಗ್ ಸರಿಯಾಗುತ್ತೆ? ಹಾ ಅಯ್ಯೋ ನಾನು ನೋಡಿದ್ರೆ ಅವರು ಏನಾದ್ರೂ ಒಂದು ಕೊಂಕು ಮಾತಾಡ್ತಾರೆ, ಅದಕ್ಕೆ ನನಗೆ ಇಷ್ಟ ಆಗಲ್ಲ. ಹ್ಮ್ ನಾನಲ್ಲಿ ಮನೇಲಿ ನಿಂತ್ಕೊಂಡಿರ್ತೀನಿ, ನೀನ್ ಕರೆದ್ ಬಾ ಅಷ್ಟೇನೆ. ಸರಿ ಆಯ್ತು, ನಿನ್ನಿಷ್ಟ, ಹೋಗಲ್ಲಿ ನಿಂತ್ಕೊಂಡಿರು, ನಾನು ಕರ್ದ್ ಬರ್ತೀನಿ. ಗೌರಿ ಅಕ್ಕ, ಅಜ್ಜಿ. ಏನೇ ಸೂರ್ಜಿ, ಸೀರೆ ಉಡ್ಕೊಂಡು ಮಿಂಚ್ತಾ ಇದ್ಯಾ? ಏನ್ ಸಮಾಚಾರ? ಮದ್ವೆ ಅಂತ ನಿಂದು ನಾಳೆಕೆ? ಹಾ ಗಂಡ್ ಯಾರೇ ನಮ್ಗೆ ಗೊತ್ತೇ ಇಲ್ವಲ್ಲೇ, ಯಾರು ಏನು ಎತ್ತ ಅಂತನ? ಹಾ ಅಯ್ಯೋ ನಿಮಗ್ ಗೊತ್ತಿಲ್ವಾ? ಗೊತ್ತಿದೆ ಅಂತ ತಿಳ್ಕೊಂಡಿದ್ದೆ. ಇಲ್ಲಮ್ಮ, ಯಾರು ಅಂತ ಗೊತ್ತಿಲ್ವಲ್ಲ. ಅಯ್ಯೋ ಅಕ್ಕ, ಗೌರಿ ಅಕ್ಕ, ಅದು ಅದು ನಮ್ಮ ಅತ್ತಿಗೆ ಇದಾರಲ್ಲ, ನಮ್ಮ ಅತ್ತಿಗೆ ತಮ್ಮ, ಹಾ ಅದೇ ನಮ್ಮ ಅತ್ತಿಗೆ ನಮ್ಮ ಮಾವ ಇದಾರಲ್ಲ ಸಾವ್ಕಾರ್ ಸಿದ್ದಪ್ಪರು, ಅವ್ರ ಎರಡನೇ ಹೆಂಡತಿ ಮಗ ಇಲ್ವಾ, ಅವರೇ ಮದ್ವೆ ಗಂಡು. ಏನು ನೇತ್ರನ್ನ ಅವರು ಅಪ್ಪ ಎರಡನೇ ಹೆಂಡತಿ ಮಗನ? ಏನು ಹಿಂಗ್ ಹೇಳ್ತಾ ಇದ್ಯಾ? ಹಾ ಈ ವಿಷಯ ನಿಮ್ಮ ಅತ್ತಿಗೆ ಗೊತ್ತಾ? ಗೊತ್ತೋ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಾಗಿರ್ಬೋದೇನೋ ಇಷ್ಟೊತ್ತಿಗೆ. ಯಾಕಕ್ಕ? ಅಲ್ವೇ ಸೂಜಿ, ನಿಮ್ಮ ಅತ್ತಿಗೆ ಈ ಮದ್ವೆಗೆ ಒಪ್ಕೊಂತಾಳ, ನೀನು ಆ ದೇವಮ್ಮನ ಮಗನ್ ಮದ್ವೆ ಆಗಕ್ಕೆ ಹಾ ನಿಮ್ಮ ಅತ್ತಿಗೆ ಗ್ಯಾರಂಟಿ ಒಪ್ಪಲ್ಲ. ಹ್ಮ್ ನಿಮ್ಮ ಅತ್ತಿಗೆಗೆ ಸುಳ್ಳು ಹೇಳಿ ಮದ್ವೆ ಆಗ್ತಾ ಇದ್ದೀರಾ, ನೀನು ಮದ್ವೆ ಮಾಡ್ಕೊಂತ ಇದ್ದೀರಾ? ಹಾ ಅಯ್ಯೋ ಅಯ್ಯೋ ಅಯ್ಯೋ, ನೇತ್ರ ಅಂತನೂ ಈ ಮದ್ವೆಗಂತೂ ಒಪ್ಪಲ್ಲ ಬಿಡು. ಅಯ್ಯೋ ಅಕ್ಕ, ಅವ್ರು ಯಾರು ಮದ್ವೆಗೆ ಒಪ್ಪಕ್ಕೆ? ನಮ್ಮ ಅಪ್ಪ ಅಮ್ಮ ಒತ್ತಿ ಒಪ್ಪಿದ್ದಾರೆ, ನಮ್ಮ ಅಣ್ಣ ಒಪ್ಪಿದ್ದಾನೆ, ಅವ್ರ ಮನೆಯಲ್ಲೂ ಒಪ್ಪಿದ್ದಾರೆ, ಅದಕ್ಕೆ ಮದ್ವೆ ಮಾಡ್ತಾ ಇದ್ದಾರೆ. ಹೌದಾ, ಅವ್ರ ಮನೇಲೂ ಒಪ್ಪಿದ್ರಾ? ಇದೇನು ಹಿಂಗ್ ಹೇಳ್ತಾ ಇದ್ಯಾ? ನೇತ್ರ ನೋಡಿದ್ರೆ ಮದ್ವೆ ಮಾಡ್ಕಮಲ್ಲ ಸೂಜಿನ ಅವರು ಅಂತ ಹೇಳ್ತಾ ಇದ್ಲು, ನೀನ್ ನೋಡಿದ್ರೆ ಈಗ ಇದ್ಕಿದಂಗೆ ಈ ತರ ಹೇಳ್ತಾ ಇದ್ಯಾ, ನನಗೆ ಆಶ್ಚರ್ಯ ಆಗ್ತೈತೆ. ನೀನ್ ಹೇಳೋದ್ ನಿಜನೇನೆ? ನಿಜವಾಗ್ಲೂ ನೇತ್ರ ಚಿಕ್ಕಮ್ಮನ ಮಗನೇನಾ ನಿನ್ ಮದ್ವೆ ಆಗ್ತಾ ಇರೋದು? ಹಾ ಹೌದಕ್ಕ, ನಾನ್ಯಾಕೆ ಸುಳ್ಳು ಹೇಳಿ ಹೇಳ್ರಿ ಹಾ ಮದ್ವೆ ವಿಷಯದಾಗೆ? ಹ್ಮ್ ಅದಕ್ಕೆ ನಿಮ್ಮನ್ನ ಮದ್ವೆ ಕರಿಯಕ್ ಬಂದೆ. ನಾಳೆಗೆ ಮೊದ್ಲಿಂಗ್ರು ನಾಡ್ದು ಮುಹೂರ್ತ, ಅದಕ್ಕೆ ಅಮ್ಮಯ್ಯ ಸೀರೆ ಉಡ್ಕೊಂಡೋಗಿ ಎಲ್ಲರನ್ನು ಕರ್ಬ ಅಂತ ಹೇಳ್ತು, ಅದಕ್ಕೆ ಕರ್ಬರೋಣ ಅಂತ ಬಂದೆ. ಹೌದಾ, ಸರಿ ಆಯ್ತು ಬಿಡಮ್ಮ. ನಿಮ್ಮ ಅತ್ತಿಗೆ ಗೊತ್ತಾದ್ರೆ ಏನಂತಾಳೋ ಏನ್ ಕತಿಯ. ಅದ್ ಸರಿ, ಏನು ಒಬ್ಳೆ ಬಂದಿದ್ಯಾ? ಹಾ ನಿನ್ ಜೊತೆಗೆ ಯಾರು ಬಂದಿಲ್ವಾ? ನನ್ನ ಜೊತೆಗೆ ಅದು ಸೀತಾ ಬಂದಿದ್ಲು, ಆದ್ರೆ ಅವಳು ಇಲ್ಲಿಗೆ ಬರ್ಲಿಲ್ಲ, ಅಲ್ಲೇ ನಿಂತ್ಕೊಂಡಿದ್ದಾಳೆ. ಎಲ್ಲಿದ್ದಾಳೆ? ಹಾ, ಕಾಣಿಸ್ತಾ ಇಲ್ಲ. ಅದು ಅಲ್ಲೇ ಅಲ್ಲಿ ಮನೇಲಿ ಇರ್ತೀನಿ, ನೀನು ಕರೆದ್ ಬಾ ಅಂತ ಅಂದ್ಲು, ಅದಕ್ಕೆ ಬಂದೆ. ಓ, ಅದಕ್ಕೆನಾ ನೀನು ಒಬ್ಳೆ ಬಂದಿರೋದು? ಅವಳು ಬರ್ದಿದ್ರೆ ಏನಂತೆ ಬಿಡು, ಅವಳು ಬರೋದ್ರಿಂದ ಏನು ನಮ್ಮನೆಗೇನು ಏನೂ ಬರಂಗಿಲ್ಲ. ಹಾ, ಅವಳು ಕಾಲಿಕ್ಕರೆ ಇನ್ನನ ಏನಾದ್ರೂ ದರಿದ್ರ ಸುತ್ತ ಕಿತ್ಕೊಳತ್ತೆ, ಏನ್ ಬರ್ದಿದ್ರೆ ಹೊಟ್ಟೆ ಹೊತ್ತು. ಹಾ, ಅಯ್ಯೋ ಅಕ್ಕ, ಅವಳು ಬಂದ್ರೆ ನಿಮ್ಗೆ ಸಿಟ್ಟು ಬರುತ್ತೆ, ಅವಳು ಒಂದ್ ಮಾತಾಡ್ತಾಳೆ ಅಂತನ ಇರ್ಬೋದೇನೋ. ನಾನು ಎಷ್ಟು ಕರ್ದೆ ಬಾರೆ, ಏನೂ ಆಗಲ್ಲ, ಮದ್ವೆ ತಾನೇ ಕರಿಯಕ್ ಬಂದಿರೋದು, ನೀನೇನು ಮಾತಾಡ್ಬೇಡ, ನಾನೆಲ್ಲ ಕರ್ತೀನಿ ಬಾ ಜೊತೆಗೆ ಅಂತ ಹೇಳ್ದೆ. ಆದ್ರೂ ಅವಳು ಬರ್ಲಿಲ್ಲ. ನಿಮಗೆ ಸಿಟ್ಟು ಬಂದ ಆಮೇಲೆ ನೀವೇನಾದ್ರೂ ಮಾತಾಡೋದು ಅಂತನ ಅವಳು ಅಲ್ಲೇ ಇದ್ದಾಳೆ. ಹೋಗ್ಲಿ ಬಿಡಿ, ಪರವಾಗಿಲ್ಲ. ಹಾ ಲೇ ಸೀತಾ, ನೀನ್ ಬರ್ಲಿಲ್ಲ ನಮ್ಮಂತಕ್ಕೆ ಅಂತ ಹೇಳಿ ನಾನೇನು ಅಳ್ತಾ ಕುತ್ಕಮಲ್ಲ ಕಣೆ. ಹಾ, ನಿನ್ನಂತಳು ಬರೋದು ಬೇಡ, ನೀನು ಬರೋದು ಬೇಡ, ನಿಮ್ಮ ಮನೆಯವ್ರು ಯಾರು ಈ ಮಂತಕ್ಕೆ ಕಾಲಿಕ್ಕೋದು ಬೇಡ. ಹಾ, ನನ್ನ ಆಯಿ ಅನ್ಸ್ಕೊಂಡ್ ತಿಂದ್ರಲ್ಲ, ಹಾ, ನಿಮ್ಗೂ ಒಂದಲ್ಲ ಒಂದ್ ಗತಿ ಒಂದ್ ದಿವಸ ಅಂತ ಗತಿನೇ ಬರುತ್ತೆ. ಓಹೋ, ಇವಳು ನಮ್ಮ ಅಂತಕ್ ಬರಲ್ವಂತೆ, ಏನೋ ನಾವೇನೇನ ಇವಳಿಗೆ ಏನಾದ್ರೂ ಇಲ್ಲಿ ಬಂದ್ರೆ ಹಿಡ್ಕೊಂಡ್ ಕತ್ತರ್ಸ್ಕೊಂಡ್ ತಿಂತೀನಿ ಏನೋ ಅಮ್ಮಂಗೆ. ಹಾ, ನನ್ನ ಬಗ್ಗೆ ನಿನಗೆ ಅಷ್ಟಾದ್ರೂ ಭಯ ಆಯ್ತಲ್ಲ, ಅಷ್ಟೇ ಸಾಕು ಬಿಡು. ಹಾ, ನಾನೇನು ನಿಮ್ಗೆ ಎದ್ರಕೊಂಡೇನು ಇಲ್ಲಿಗೆ ಬರ್ದಂಗೆ ಸುಮ್ಮನಾಗಿಲ್ಲ. ಸುಮ್ಮನೆ ನಾನ್ ಬಂದ್ರೆ ಸುಮ್ಮನೆ ನೀವೊಂದ್ ಮಾತಾಡೋದು ನಾನೊಂದ್ ಮಾತಾಡೋದು ಯಾಕೆ ಜಗಳ? ಸೂಜಿ ಮದ್ವೆ ಕರಿಯಕ್ ಬಂದಿದ್ವಿ ಶುಭ ಕಾರ್ಯಕ್ಕೆ, ಜಗಳ ಬೇಡ ಅಂತ ಹೇಳಿ ಸುಮ್ಮನೆ ನಿಂತಿದ್ದು ಅಷ್ಟೇನೆ. ನಾನ್ಯಾಕೆ ನಿಮ್ಗೆ ಎದ್ರಕಮ್ಮ? ನಾನೇನ್ ನೀವೇನು ಹುಲಿನೋ ಸಿಂಹನೋ ಎದ್ರಕಮಕ್ಕೆ? ಹಾ, ನಾವ್ ಯಾರಿಗೂ ಎದ್ರಕಮಂಗಿಲ್ಲ, ನಾವ್ ಯಾರಿಗೂ ಮೋಸನೂ ಮಾಡಿಲ್ಲ. ಹಾ, ಮೋಸ ಮಾಡಿರೋರು ಆ ಅನ್ಯಾಯ ಮಾಡಿರೋರೇ ತಲೆ ಎತ್ಕೊಂಡು ಈ ತಿರ್ಗಾಡ್ತಾ ಇದಾರೆ. ಅಂತದ್ರಾಗೆ ನಾವು ಒಳ್ಳೇದ್ ಮಾಡಿರೋರು ನಾವ್ಯಾಕೆ ಎದ್ರಕಮನ ಇನ್ನೊಬ್ರಿಗೆ? ಹಾ, ನಿಮ್ಮ ನೋಡಕ್ಕೆ, ನಿಮ್ಮ ಮುಖ ನೋಡಕ್ಕೆ ನನಗಿಷ್ಟ ಇರ್ಲಿಲ್ಲ, ಅದಕ್ಕೆ ಬರ್ಲಿಲ್ಲ ಅಷ್ಟೇನೆ. ಸೂಜಿ ಕರ್ದಿದ್ದಾಗಿದೆ, ನಡಿ ಹೋಗೋಣ. ಸುಮ್ಮನೆ ಯಾಕೆ ಇಲ್ಲಿ ಮಾತಾಡ್ಕೊಂಡು ಟೈಮ್ ಬೇಕು ವೇಸ್ಟ್ ಮಾಡ್ತಾ ಇದ್ಯಾ? ನಡಿ ಹೋಗೋಣ ಜಲ್ದಿ ಜಲ್ದಿ, ಇನ್ನು ಮಸ್ತ್ ಮನೆಗಳಿದಾವೆ ಕರೆಯವು, ಹೋಗು. ಏ ನಾನೇನೇನು ನಿನ್ನೇನು ಕರೆದು ಇವಾಗ ಅತಿಥಿ ಸತ್ಕಾರ ಮಾಡ್ತೀನಿ ಅಂತ ತಿಳ್ಕೊಬೇಡ. ನೀನ್ ಬಂದೆ ಅಡ್ಕೆ ಇಲ್ಲಿಗೇನು? ಹಾ, ಏನ್ ಇವಳೇನ್ ದೊಡ್ಡ ಮನುಷ್ಯರು ನೋಡು, ಹೋಗು ಹೋಗು. ಅಯ್ಯೋ ಗೌರಿ ಅಕ್ಕ, ಜಗಳ ಮಾಡಬೇಡಿ, ಸುಮ್ಮನೆ ಇರಿ. ಮದ್ವೆಗೆ ಬನ್ನಿ. ಹಾ, ತಪ್ಪದೇನೆ. ನೀವು ಚಂದ್ರಣ್ಣ ಆಮೇಲೆ ಅಜ್ಜಿ ಎಲ್ಲರೂ ಬರ್ಬೇಕು, ತಪ್ಪದೆ. ಆಯ್ತು ಕಣೆ ಸುಜಿ, ಬರ್ತೀವಿ, ಹೋಗು. ಹಾ, ನಡಿಯ ಸೀತಾ, ಹೋಗೋಣ. ಇವ್ರ ಮಂತ ಕೆಂದಿದ್ರೆ ನಾನು ಅಲ್ಲೇ ಬರ್ತಿರ್ಲಿಲ್ಲ. ನಾನೆಲ್ಲೋ ಯಾರ ಮನೆ ತಕ ಹೋಗ್ತೀಯೋ ಅಂತ ಹೇಳಿ ಇಲ್ಲಿಗಾನ ಬಂದೆ. ಸುಮ್ಮನೆ ನೋಡು ಹೆಂಗ್ ಬಾಯಿಗೆ ಬಂದಂಗೆ ಮಾತಾಡ್ತಾರ ಅವರು. ಅಯ್ಯೋ ಏನು ಆಗಲ್ಲ ಬಿಡಿ, ಅವ್ರ ಬುದ್ಧಿ ಗೊತ್ತಿದ್ದೇನೆ, ನೀನ್ ಯಾಕೆ ಸಿಟ್ ಮಾಡ್ಕೊಂತೀಯ, ನಡಿ. <laughs> ನಾನು ನೋಡಿದ್ರೆ ಹೊಟ್ಟೆ ಉರಿ ಆ ಮನೆಯವ್ರಿಗೆಲ್ಲ, ಅದಕ್ಕೆ ನೋಡಿದ್ರೆ ಹೊಟ್ಟೆ ಉರಿದೋಗುತ್ತೆ ಅಂತ ಬರ್ದಂಗೆ ಅಲ್ಲೇ ಮರೇಲಿ ಬಚ್ಚಿಕೊಂಡಿದ್ಲೇನ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.